ಎಲ್ಲರಿಗೂ ನಮಸ್ಕಾರ. ಇನ್ನು ಮುಂದೆ ಜಯಮ್ಮ ಪಾತ್ರ ಆಗಲಿ ಸುನಂದಿ ಪಾತ್ರ ಆಗಲಿ ಬರಲ್ಲ ಇದರಲ್ಲಿ. ಸುನಂದಿ ಪಾತ್ರನ ಅಲ್ಲಿ ರಿಮೂವ್ ಮಾಡಿ ಇಲ್ಲಿ ತೊಗೊಂಡಿದ್ದೀನಿ. ಜಯಮ್ಮ ಪಾತ್ರ ನೋಡೋಣ, ಯಾವುದಾದ್ರೂ ಕ್ರಿಯೇಟ್ ಮಾಡ್ತೀನಿ. ಯಾಕಂದರೆ ಯಾಕೋ ಅದು ಓಡಲಿಲ್ಲ, ಹಂಗಾಗಿ ಜಯಮ್ಮ ಪಾತ್ರ ಮತ್ತು ಸುನಂದಿ ಪಾತ್ರ ಎರಡು ಪಾತ್ರನೂ ರಿಮೂವ್ ಮಾಡಿದ್ದೀನಿ. ಇನ್ನು ಮುಂದೆ ಆ ಪಾತ್ರಕ್ಕೆ ಬರಲ್ಲ. ಸುನಂದಿನ ಇಲ್ಲಿ ಗಿರ್ಜಾ ಆಗಿ ತೊಗೊಂಡಿದ್ದೀನಿ. ಮುಂದೆ ನೋಡೋಣ, ಜಯಮ್ಮನ್ಗೆ ಯಾವುದಾದ್ರೂ ಪಾತ್ರ ಸಿಕ್ಕಿದ್ರೆ ಖಂಡಿತ ತೊಗೊತೀನಿ. ನಾನು ಅಷ್ಟೊಂದು ಖಾರವಾಗಿ ಮಾತಾಡೋದಕ್ಕೆ ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲ, ಆದರೂ ನಾನು ಇಷ್ಟೊಂದು ಕಷ್ಟಪಟ್ಟು ವೀಡಿಯೋಸ್ ಮಾಡ್ತೀನಲ್ಲ, ಅವಾಗ ಏನಾದರೂ ಯಾರಾದರೂ ಏನಾದರೂ ಅಂದರೆ ನನ್ನ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಅದಕ್ಕೆ ಅಷ್ಟು ಖಾರವಾಗಿ ಮಾತಾಡಿಬಿಟ್ಟೆ, ದಯವಿಟ್ಟು ಕ್ಷಮೆ ಇರಲಿ. ನನಗೆ ಪ್ಯಾರಾಲಿಸಿಸ್ ಆಗಿದೆ, ಅದ್ರ ಜೊತೆಗೆ ಸ್ಪೈನಲ್ ಕಾರ್ಡಲ್ಲಿ ಪ್ರಾಬ್ಲಮ್ ಆಗಿ ಆಪ್ರೇಷನ್ ಆಗಿದೆ. ನಂಗೆ ಓಡಾಡೋಕ್ಕೂ ಆಗೋದಿಲ್ಲ. ಬೆಳಗ್ಗೆ ಹೊತ್ತಂತೂ ಎದ್ದೇಳಕ್ಕೆ ಆಗಲ್ಲ, ಅದಕ್ಕೆ ನಾನು ಅಷ್ಟೊಂದು ಲೇಟಾಗಿ ವೀಡಿಯೋ ಮಾಡೋದು. ಆದರೂ ತುಂಬ ಕೆಟ್ಟದಾಗಿ ಬಂದು ಕಮೆಂಟ್ ಮಾಡಿದ್ರೆ ಏನಾಗು ಒಂಥರ ಮನ್ಸಿಗೆ ಬೇಜಾರಾಗುತ್ತೆ. ರಘು ಕಂಟೆಂಟ್ ತೊಗೊಂಡಿದೆ, ಅದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀನಿ. ಸರಸ್ವತಿಗೆ ಯಾವುದೇ ತೊಂದರೆ ಆಗಲ್ಲ, ಅದನ್ನು ಕ್ಲಿಯರ್ ಮಾಡ್ತೀನಿ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ಅಜ್ಜಿ ಹೋಗಿ ಅಜ್ಜಿ, ಸುಮ್ಮನೆ ತಲೆ ತಿಂತೀರಲ್ಲ, ಹೋಗಿ ಪಾತ್ರೆ ತೊಳೆದು ಬಟ್ಟೆ ಹೋಗ್ಬಿಟ್ಟು ಹೋಗಿ ಊಟ ಹಾಕ್ಕೊಡ್ತೀನಿ. ಹ್ಞೂ ಸರಮ್ಮ. ರಘು,
ನಗು ಮಾಮ, ಹೊಟ್ಟೆ ಹಸಿತದೆ ಮಾಮ.
ಓ ರಘು ಬಂದ್ರಾ? ಏ ಪುಟ ಬಾರೋ ಇಲ್ಲಿ, ನಾನು ಆವಾಗಿಂದ ಊಟಕ್ಕೆ ಹಾಕ್ಕೊಡ್ತೀನಿ ಹಾಕ್ಕೊಡ್ತೀನಿ ಅಂತ ಹೇಳ್ತಾನೆ ಇದ್ದೀನಿ, ನೀವೇ ಬೇಡ ಬೇಡ ಅಂತ ಇದ್ದೀರಾ. ರಘು ಬಾ ರಘು, ಇದೇನು ರಘು ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಲ್ಲ ಸ್ಕೂಲಿಂದ? ಹಾಂ ಬಾ, ಊಟ ಮಾಡಿ ಅಂತ ಬಾ. ಲೇ ಸ್ವಾತಿ, ಏನೇ ಮಾಡ್ತಾ ಇರೋದು ನೀನು? ಏನು ನಮ್ಮ ಅಮ್ಮನೇನು ನಿನ್ನ ಮನೆಯೊಳಗೆ ಕೆಲಸ ಮಾಡೋ ಆಳು ಅನ್ಕೊಂಡಿದ್ಯಾ? ಹಾಂ, ನಮ್ಮ ಅಮ್ಮನೇನು ಕೆಲಸದೋಳು ಅನ್ಕೊಂಡಿದ್ಯಾ ನೀನು? ಹಾಂ, ಯಾಕೆ ರಘು ಈ ಥರ ಎಲ್ಲ ಮಾತಾಡ್ತಾ ಇದೀಯಾ? ಹಾಂ, ನಾನು ಆವಾಗಿಂದ ನೋಡ್ತಾ ಇದ್ದೀನಿ ನೀನು ಏನೇನು ಮಾತಾಡ್ತಾ ಇದೀಯ ಅಂತ. ನಮ್ಮ ಅಮ್ಮನೇನು ಈ ಮನೆ ಕೆಲಸದೋಳು ಅಂತ ಅನ್ಕೊಂಡಿದ್ದೇನೆ? ಹಾಂ, ಎಷ್ಟು ದುರಂಕಾರ ನಿನಗೆ. ಅಲ್ಲಿಗೆ ನಾನು ನಿನ್ನ ಜೊತೆ ಇದ್ದೀನಿ ಅಂತಂದರೆ ನಮ್ಮ ಅಮ್ಮನ್ನ ನನ್ನ ಮಕ್ಕಳನ್ನ ಎಲ್ಲಾರನ್ನೂ ಬಿಟ್ಟು ಬಂದು ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿಲ್ಲ ನಾನು, ಆಯಿತಾ? ನಾನೇನೋ ಕಷ್ಟದಲ್ಲಿದ್ದೀನಿ, ಬಾಡಿಗೆ ಕಟ್ಟೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ನಾನು ನಿನ್ನ ಜೊತೆ ರೂಮ್ ಶೇರ್ ಮಾಡ್ಕೊಂಡಿದ್ದು. ಮತ್ತು ನಾನು ಹೇಳ್ದೆ ತಾನೇ ನೀನಂದರೆ ತುಂಬ ಇಷ್ಟ ನನಗೆ ಅಂತ. ಹಾಂ, ಇಷ್ಟಪಟ್ಟಿದ್ದೆ ನಾನು, ಇಲ್ಲ ಅಂತ ಹೇಳಿಲ್ಲ. ಆದರೆ ಈ ಥರ ಕಚ್ಚರಾ ಬುದ್ಧಿ ಇದೆ ನಿನ್ನ ಹತ್ರ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಲ್ಲ, ಎಳೆ ಮಕ್ಕಳು ಅಷ್ಟೊತ್ತಿಂದ ಕೇಳ್ತಾ ಇದ್ರೆ ಊಟ ಊಟ ಅಂತ, ಅವ್ರಿಗೆ ಊಟ ಆಗ್ತಾ ಇಲ್ವಲ್ಲ ನೀನು? ಇನ್ನಾಳೆ ಬೆಳಗ್ಗೆ ನನಗೇನಾದ್ರೂ ಇಂಥ ಪರಿಸ್ಥಿತಿ ಬಂದರೆ ನೀನು ನನಗೆ ಊಟ ಹಾಕ್ತೇನೆ? ಹಾಂ, ಅಯ್ಯೋ ರಘು, ನಾನು ಆವಾಗಲಿಂದ ಹೇಳ್ತಾನೆ ಇದ್ದೀನಿ ಮಕ್ಕಳಿಗೆ, ಬನ್ರಿ ಊಟ ಹಾಕ್ತೀನಿ ಬನ್ರಿ ಊಟ ಹಾಕ್ತೀನಿ ಅಂತ, ಅವರೇ ಬರ್ತಾ ಇಲ್ಲ. ಮುಚ್ಚು ಬಾಯಿ, ಮಾತಾಡ್ತೀನಿ ಅಂದರೆ ಕಪಾಳ ಕೊಡ್ತೀನಿ. ಹೇಯ್, ನೀನ್ಯಾರು ನನ್ನ ಕಪಾಳ ಕೊಡಿಯಕ್ಕೆ? ನೀನ್ಯಾರು ನೀನು ಯಾರು ಅಂತ ನನ್ನ ಕಪಾಳ ಕೊಡಿಯಕ್ಕೆ? ಇಷ್ಟೊಂದು ಜನನ ಕರ್ಕೊಂಬಂದು ಮನೇಲಿ ಇಟ್ಕೊಂತ ನಾನು ನಿನ್ಗೆ ಹೇಳಿಲ್ಲ. ಎಂಥ ಚೀಪ್ ಮೆಂಟಾಲಿಟಿ ನಿನ್ನ ಹತ್ರ, ನಿನ್ನ ಹತ್ರ ಚೀಪ್ ಮೆಂಟಾಲಿಟಿ ಇರೋದು. ಎಂಟಿ ಇಟ್ಕೊಂಡು ಮಕ್ಳು ಇಟ್ಕೊಂಡು ಅವ್ರನ್ನ ಬಿಟ್ಟು ಬಂದು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ದಲ್ಲ, ಹಾಂ, ನಿನ್ನ ಹತ್ರ ಚೀಪ್ ಮೆಂಟಾಲಿಟಿ ಇರೋದು. ನಾಳೆ ಬೆಳಗ್ಗೆ ಅವ್ರಿಗೆ ಮೋಸ ಮಾಡ್ದೇನೋ ನನಗೆ ಮೋಸ ಮಾಡಲ್ಲ ಅನ್ನೋದು ಏನು ಗ್ಯಾರಂಟಿ? ನಿನ್ನ ಹತ್ರನೇ ಚೀಪ್ ಮೆಂಟಾಲಿಟಿ ಇರೋದು, ನನ್ನ ಹತ್ರ ಅಲ್ಲ. ನೋಡ್ಕೊಂಡು ಮಾತಾಡೋ. ಬೇಕಿತ್ತೇನಪ್ಪ ಇದೆಲ್ಲ ನಿಂಗ? ಬೇಕಿತ್ತಾ? ಹಾಂ, ನನ್ನ ಬಗ್ಗೆ ಮಾತಾಡೋ ಯಾವ ಯೋಗ್ಯತೆನೂ ನಿನಗಿಲ್ಲ.
ಹೆಂಡತಿ ಇದ್ದಾಳೆ, ಮಾವ ಅಷ್ಟೆಲ್ಲ ಆಸ್ತಿ ಕೊಟ್ಟಿದ್ದಾನೆ, ಹೆಂಡತಿ ಮೋಸ ಮಾಡಿ ನೀನು ಹೊಟ್ಟೆಯಲ್ಲಿ ಹುಟ್ಟಿರೋ ಮಕ್ಕಳಿಗೆ ಮೋಸ ಮಾಡಿ ನನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳ್ದಲ್ಲ ನೀನು. ಚೀಪ್ ಮೆಂಟಾಲಿಟಿ ಇರೋನು ನಾನಲ್ಲ. ನೋಡ್ಕೊಂಡು ಮಾತಾಡೋ ಕರೆಕ್ಟಾಗಿ. ಬೇಕಿತ್ತು ಇದೆಲ್ಲ ನನಗೆ ಬೇಕಿತ್ತು. ಅನ್ನು ಅನ್ನು ಇನ್ನು ನಿನ್ನ ಕಾಲೊಳಗಿರೋ ಚಪ್ಪಲಿ ತಗೊಂಡು ಪಟ ಪಟ ಅಂತ ನನ್ನ ಒಡಿ. ನನ್ಗೆ ಬರ್ತಾ ಇರೋ ಕೋಪಕ್ಕೆ ನೀನು ಕತ್ತಿಸ್ಬೇಕು ಅನ್ಸುತ್ತೆ. ಲೈ, ನಿನ್ನ ಹೆಂಡತಿ ನಿಂತ್ಕೋ ಕತ್ತು, ನನ್ನನ್ನು ಯಾಕೆ ಉಚ್ತೀಯ ಕತ್ತು? ಹಾಂ, ಎಲ್ಲಾರನ್ನೂ ಕರ್ಕೊಂಬಂದ್ಬಿಟ್ಟು ಇವ್ರು ಚಾಕ್ರಿ ಮಾಡು ಅಂತ ಹೇಳ್ತಾ ಇದೆಯಲ್ಲ, ನನಗೇನು ಗ್ರಾಚಾರನ ಇವ್ರು ಚಾಕ್ರಿ ಮಾಡೋಕ್ಕೆ? ನನಗೇನು ಗ್ರಾಚಾರನ ಹೇಳು ಚಾಕ್ರಿ ಮಾಡೋಕ್ಕೆ? ನನ್ನನ್ನು ಚೀಪ್ ಮೆಂಟಾಲಿಟಿ ಅಂತ ಹೇಳ್ತಾನೆ ಅಂತ ಹೆಂಡ್ತಿನ ಇಬ್ಬರು ಮಕ್ಕಳನ್ನ ಬಿಟ್ಟು ಬಂದಿದ್ಯಾ ನೀನು? ನೀನು ಚೀಪ್ ಮೆಂಟಾಲಿಟಿ. ಸಾಕು, ಮುಚ್ಚು ಬಾಯಿ, ಪದೇ ಪದೇ ಹೇಳ್ಬೇಡ ನೀನು. ಇರೋ ವಿಷಯನೇ ಹೇಳ್ತಾ ಇರೋದು, ಇಲ್ಲದೆ ಇರೋ ವಿಷಯನೇ ಹೇಳ್ತಾ ಏನು ಹೇಳ್ತಾ ಇಲ್ಲ ನಾನು. ಅಪ್ಪ, ನಿಮ್ಮಿಬ್ಬರ ಮಧ್ಯೆ ನಾವ್ಯಾಕ? ನಮ್ಮ ಮಕ್ಕಳನ್ನ ಕರ್ಕೊಂಡು ಊರಿಗೆ ಹೋಗ್ತೀನಿ, ನೀವು ಚೆನ್ನಾಗಿರಪ್ಪ. ಏನು ಏನು ಎಂದಮ್ಮ? ಇವ್ರ ಜೊತೆಗೆ ನಾನಾ? ನನ್ನ ಪ್ರಾಣ ಹೋದ್ರು ಇವ್ರ ಜೊತೆ ಒಂದು ಕ್ಷಣ ಇರಲ್ಲ ನಾನು. ಇನ್ಯಾರನ್ನು ಹೊಸಬರು ನೋಡ್ಕೊಂಡು ಹೋಗ್ತೀಯಪ್ಪ? ಇನ್ಯಾರು ನೋಡ್ಕೊಂಡು ಹೋಗ್ತೀಯ ಹೇಳು? ನನ್ನ ಮಗನು ಶ್ರೀರಾಮಚಂದ್ರನು ಅಂತ ನಾನೆಲ್ಲೋ ಕನ್ಸ್ಕೊಂಡಿದ್ದೆ. ನೀನು ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿಲ್ಲ. ಇವತ್ತು ಇವಳಾಯ್ತು, ನಾಳೆ ಇನ್ನೊಬ್ಳು. ಹ್ಞೂ, ಇನ್ಯಾರು ನೋಡ್ಕೊಂಡು ಹೋಗ್ತೀಯ? ಹೆಂಗೋ ಮದುವೆ ಆಗ್ತೀನಿ ಅಂತ ಹೇಳಿದ್ಯಲ್ಲ, ಇವಳ ಜೊತೆಗೆ ಆರಾಮಾಗಿದ್ದು ಬಿಡಪ್ಪ. ಯಾಕೆ ಸುಮ್ಮನೆ ಇಲ್ದಿದ್ ರಾಮಾಯಣ? ಆಶಂಕ್ರ, ಸ್ನೇಹ, ಕಾರುಣ್ಯ, ನಡೀರಮ್ಮ, ಹೋಗ ನಡೀರಿ. ಯಾರ್ಯಾರನ್ನೋ ಕರ್ಕೊಂಬಂದ್ಬಿಟ್ಟು ಇವ್ರು ಚಾಕ್ರಿ ಮಾಡು ಅಂತ ಬಿಟ್ಟವನ. ನನಗೇನು ಗ್ರಾಚಾರನ? ಹಾಂ, ಗ್ರಾಚಾರನ ಚಾಕ್ರಿ ಮಾಡೋಕ್ಕೆ? ನಾನೇ ನಿನ್ನ ಹೆಂಡ್ತಿನಾ? ನಿನ್ನ ಹೆಂಡ್ತಿಗೆ ಹೋಗಿ ಹೇಳು, ನಿಮ್ಮ ಅಮ್ಮನ ಚಾಕ್ರಿ ಮಾಡ್ತಾಳೆ, ನನಗೇನು ಗ್ರಾಚಾರ ಹಿಡ್ದಿಲ್ಲ. ಏ ಸ್ವಾತಿ, ಜಾಸ್ತಿ ಮಾತಾಡ್ತಾ ಇದೀಯಾ? ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಏಯ್, ನೀನು ಬಾಯಿ ಮುಚ್ಕೊಂಡಿರು. ನಿನ್ನ ಹತ್ರ ಹೇಳಿಸ್ಕೊಬೇಕಾಗಿರೋ ಅವಶ್ಯಕತೆ ನನಗಿಲ್ಲ. ಇವ್ರಿಗೆಲ್ಲ ಚಾಕ್ರಿ ಮಾಡ್ಕೊಂಡಿದ್ದಿದ್ರೆ ನಿನ್ನ ಹತ್ರ ಒಳ್ಳೆಯವಳಾಗ್ತಾ ಇದ್ನಲ್ಲ ನಾನು. ನನಗೇನು ಗ್ರಾಚಾರ? ಅತ್ತೆ ಮಾವನ್ಗೆ ಹಾಂ ಚಾಕ್ರಿ ಮಾಡ್ಕೊಂಡು ಇರೋಂಗಿದ್ದೀರ, ನಾನು ಗಂಡನ ಮನೆಯಲ್ಲೇ ಇರ್ತಾ ಇದ್ದೆ ಅವ್ರು ಚಾಕ್ರಿ ಮಾಡ್ಕೊಂಡು. ಈ ಥರ ಗಂಡನ ಅತ್ತೆ ಮಾವನ್ನ ಬಿಟ್ಟು ಬಂದು ನಾನು ಸಪ್ರೇಟಾಗಿ ಇರ್ತಾ ಇರಲಿಲ್ಲ. ಓ, ಹಾಗಾದ್ರೆ ನಿನಗೆ ಮದುವೆ ಆಗಿದೆ? ಹೌದು, ಮದುವೆ ಆಗಿದೆ ನನಗೆ. ನನ್ನ ಹತ್ರ ಕೇಳಲಿಲ್ಲ? ಯಾಕೆ ಹೇಳ್ಬೇಕು ನಿನ್ನ ಹತ್ರ ನನಗೆ ಮದುವೆ ಆಗಿದೆ ಅಂತ? ಯಾಕೆ ಹೇಳ್ಬೇಕು? ಹಂಗಾದ್ರೆ ಇಷ್ಟಿನಿಂದ ಮದುವೆನೇ ಆಗಿಲ್ಲ, ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ ಕಾಲೇಜ್ ಡೇಸಿಂದ ಅಂತ ಹೇಳ್ದೆ. ಓ, ಏನು ಪಾಪ, ನಿನ್ಗಿನ್ನೂ ಮದುವೆನೇ ಆಗಿಲ್ಲ, ಮಕ್ಕಳೇ ಆಗಿಲ್ಲ, ಪ್ಯೂರ್ ಆಗಿದ್ಯಾ ನೀನು. ನೋಡ್ ಸತಿ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನಾನು ಕೇಳ್ತಾ ಇರೋದು ನಿನಗೆ ಮದುವೆ ಆಗಿದೆಯಾ ಅಂತ. ಹೌದು, ನನಗೆ ಮದುವೆ ಆಗಿದೆ. ಅತ್ತೆ ಮಾವನ ಚಾಕ್ರಿ ಮಾಡೋಕೆ ನನಗಿಷ್ಟ ಇಲ್ಲ, ಅದಕ್ಕೆ ನಾನು ಸಪ್ರೇಟಾಗಿ ಬಂದಿದ್ದೀನಿ. ಇಷ್ಟು ಜನಕ್ಕೆ ಚಾಕ್ರಿ ಮಾಡೋಕೆ ನನ್ನ ಕೈಲಾಗಲ್ಲ. ಇವ್ರನ್ನೆಲ್ಲ ಹೊರಗಡೆ ಕಳಿಸು, ನಾನು ನಿನ್ನ ಜೊತೆ ಇರ್ತೀನಿ. ಏನು, ಇವ್ರನ್ನೆಲ್ಲ ನಾನು ಹೊರಗಡೆ ಕಳಿಸ್ಬೇಕಾ? ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇದ್ ನೀನು. ಜಾಗ ಖಾಲಿ ಮಾಡೋದು ನೀನು. ಏಯ್, ಈ ಮನೆಗೆ ನಾನು ಅಡ್ವಾನ್ಸ್ ಕೊಟ್ಟಿರೋದು. ನಿನ್ನ ಅಡ್ವಾನ್ಸ್ ದುಡ್ಡು ನಿನ್ನ ಮುಖದ ಮೇಲೆ ಎಸಿತೀನಿ. ಫಸ್ಟ್ ಜಾಗ ಖಾಲಿ ಮಾಡು. ಖಾಲಿ ಮಾಡ್ಬೇಕು ಜಾಗ ನೀನು ಇಲ್ಲಿಂದ, ಇಲ್ಲಾಂದ್ರೆ ಕತ್ತಿಲ್ದ ಆಚೆಗೆ ಹಾಕ್ತೀನಿ. ನಿನ್ನ ಅಡ್ವಾನ್ಸ್ ದುಡ್ಡು ಹತ್ತು ಸಾವಿರ ರೂಪಾಯಿ ತಾನೆ, ಇವಾಗಲೇ ನಿನ್ನ ಮುಖದ ಮೇಲೆ ಎಸಿತೀನಿ ನೋಡು. ಹಾಂ, ಏನು ಕೆಲಸ ಮಾಡ್ಕೊಂತೀಯಪ್ಪ, ಇದೆಲ್ಲ ಬೇಕಿತ್ತೆ ನನಗ? ಯಾವುದು ಹಣೆ ಬರ ಬಿಡಮ್ಮ, ಎಲ್ಲ ಕೆಟ್ಟಗಳಿಗೆ ನಂಕ. ತು, ಏನು ಮಾಡಬಾರ್ದು ತಪ್ಪು ಅಂತ ಅನ್ಕೊಂಡಿದ್ದೆ ನನ್ನ ಜೀವನದಲ್ಲಿ, ಅದೇ ಆಗೋಯ್ತು. ತಗೊಳ್ಳೆ, ಹತ್ತು ಸಾವಿರ ಎಕ್ಸ್ಟ್ರಾ ಕೊಟ್ಟಿದ್ದೀನಿ, ಬದುಕೋಗೆ.
ನಾ ದುಡ್ಡು ಕೇಳಿದ್ರೆ ಇಲ್ಲ ಅಂತ ಹೇಳ್ತಾ ಇದ್ದಲ್ಲ, ಇವಾಗ ಇದೆಲ್ಲಿಂದ ಬಂತು? ನಿನ್ಗೆ ಯಾಕೆ ಕೊಡ್ಬೇಕು ದುಡ್ಡು? ಹಾಂ, ನಿನಗೆ ಯಾಕೆ ಕೊಡಬೇಕು? ನೀನೇ ನನ್ನ ಹೆಂಡ್ತಿನಾ? You cheater, ನೀನು ಚೀಟರ್, ನಾನಲ್ಲ. ತಗೊಳ್ಳೆ ದುಡ್ಡು, ಇಲ್ಲಿಂದ ಫಸ್ಟ್ ಜಾಗ ಖಾಲಿ ಮಾಡು. ಖಾಲಿ ಮಾಡೋ ಜಾಗ. ಇನ್ಯಾರನ್ನ ಕರ್ಕೊಂಬಂದು ಇಟ್ಕೊಂತೀಯೋ? ಯಾರನ್ನೋ ಯಾಕೆ ಕರ್ಕೊಂಬಂದು ಇಟ್ಕೊಳ್ಳಿ? ನನ್ನ ಹೆಂಡ್ತಿ ನನ್ನ ಮಕ್ಕಳನ್ನ ಕರ್ಕೊಂಬರ್ತೀನಿ. ನಿನ್ನ ಹೆಂಡ್ತಿ ಮಕ್ಕಳನ್ನ ಕರ್ಕೊಂಬಂದು ಇಟ್ಕೊಂತೀಯ, ಇಲ್ಲ ರೋಡ್ ಸೈಡಲ್ಲಿ ಇರೋಳನ್ನ ಕರ್ಕೊಂಬಂದು ಇಟ್ಕೊಂತೀಯೋ? ಯಾರು ಗೊತ್ತು? ನೋಡ್ದೇನಪ್ಪ, ನೋಡ್ದೇನೋ ಎಂತೆಂಥ ಮಾತುಗಳು ಮಾತಾಡ್ತಾವಳ ಅವಳು. ಬೇಕಾಗಿತ್ತೇನೋ ಇದೆಲ್ಲನೂ? ನೀನು ಎಂಟು ಕಾಲ್ ಕೆಳಗೆ ನೂರು ಸತಿ ನುಗ್ಗಿದ್ರು ಇವಳಿಗೆ ಬುದ್ಧಿ ಬರಲ್ಲ. ಓಹೋ, ಅಷ್ಟೊಂದು ಪತಿವ್ರತನೇನೋ ನಿನ್ನ ಸೊಸೆ? ಲೇ ಸುಪ್ನಾತಿ, ನನ್ನ ಸೊಸೆ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ನಿನ್ಗಿಲ್ಲೇ. ದೇವತೆ ದೇವತೆ ಅವಳು. ಅವ್ರ ಅಪ್ಪನ ಕೋಟಿಗೆ ಬದುಕ್ತಾನೆ ಒಂದು ದಿವಸನೂ ಒಬ್ಬರ ಹತ್ರ ದುರಾಂಕರವಾಗಿ ಮಾತಾಡ್ದೋಳಲ್ಲ. ಅವರಪ್ಪನ ಎಷ್ಟು ಕೊಟ್ಟವನ್ ಗೊತ್ತಾ ಆಸ್ತಿ? ಹಾಂ, ಇವತ್ತಿಗೂ ಒಂದು ಮಾತು ಬೇಕಾರೆ ಮುಂದೆ ತಕೊಂಬಂದು ಈ ನನ್ನ ಮಗನ ಹಾಕ್ಬೇಕು ಫಸ್ಟ್ ಏನಾದರೂ ತಗೊಂಡು ಮೂತಿ ಮಕ್ಕ ಕಿತ್ತೋಗೋರ್ಗು. ನಿನ್ನ ಮಗನ ಯಾಕೆ ಅವಳು ಬಿಟ್ಬಿಟ್ಟು ನನ್ನ ಹತ್ರ ಬಂದಿದ್ದು? ಎಂಜಲ್ ನನ್ನ ಮಗನು ಇವನು, ಎಂಜಲ್ ನನ್ನ ಮಗನ, ಅದಕ್ಕೆ ಬಂದಿರೋದು ನಿನ್ನ ಹತ್ರ. ಇನ್ಯಾರ ಹತ್ರ ಹೋಗ್ತಾನೋ? ಹೋಗ್ಲಿ ಬಿಡು, ಆಳು ಬಿತ್ಕೊಂಡು ಹೋಗ್ಲಿ ಬಿಡು. ನನ್ನ ಸೊಸಕ್ಕೆ ಏನು ಕಮ್ಮಿ ಮಾಡಿಲ್ಲ ದೇವರು, ದಂಡಿಯಾಗಿ ಕೊಟ್ಟವನೇ. ಮಕ್ಕಳನ್ನ ಸಾಕೊಂಡು ಆರಾಮಾಗಿರ್ತಾಳೆ. ಈ ನನ್ನ ಮಗನ ಬೀದಿ ಬಿಕಾರಿ ಆಗೋಗ್ಬಿಡ್ಲಿ, ಅವಾಗೆ ನಂಗೆ ನೆಮ್ಮದಿ. ಲೈ, ಸುಮ್ಮನೆ ದುಡ್ಡು ಇಸ್ಕೊಂಡು ಮನೆಯಿಂದ ಆಚೆಗೆ ನಡಿಯೇ, ನಡಿಯ ಮನೆಯಿಂದ ಆಚೆಗೆ. ದುಡ್ಡು ತಗೊಂಡು ನನ್ನ ಕಣ್ಣಿಗೆ ಏನಾದರೂ ಕಾಣಿಸಿದ್ಯಾ ಅಂತಂದರೆ ನಿನ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏ ಹೋಗಲ್ಲ, ಹೋಗ. ಅತ್ತೆ ಮಾವನ ಚಾಕ್ರಿ ಮಾಡ್ಬೇಕಾತೈತೆ ಅಂತ ಕಟ್ಕೊಂಡಿರೋ ಗಂಡನ ಬಿಟ್ಬಿಟ್ಟು ಬಂದವಳಂತೆ ಇವಳು. ಇನ್ನು ಎಂಥ ಸಂಸಾರ ಇರಬೇಕು? ಆ ಇವಳು ಎದುರು ಬಿದ್ದು ಹೋಗ ಹೋಗು. ಇವಳು ಸಹವಾಸ ಮಾಡಿದ್ಯಲ್ಲ ನೀನು, ಎಂತ ಎಂಚಲ್ ನನ್ನ ಮಗ ಥೂ, ನಿನ್ ಜನ್ಮಕ್ಕೆ ಅಷ್ಟು ಬೆಂಕಿ ಯಾಕ? ನಡಿಯ ಇಲ್ಲಿಂದ ನಡಿಯೇ. ಏಯ್, ನಿನಗೆ ಮಾನ ಮರ್ಯಾದೆ ಏನೂ ಇಲ್ಲೋ? ನಿಮ್ಮ ಅಪ್ಪನು ನಿಮ್ಮ ಚಿಕ್ಕಪ್ಪನ ಬುದ್ಧಿನೇ ಬಂದ್ಬಿಡ್ತಲ್ವ ನಿಂಕ? ಏನಾದರೂ ಮಾಡ್ಕೊಂಡು ಸಾಯಿ. ಇನ್ನೂ ಒಂದು ಇಪ್ಪತ್ತು ಜನ ಹೆಂಗ್ಸ್ರನ್ನ ತಗೊಂಬಂದು ಮನೆಗೆ ಇಕ್ಕೋ. ಏಯ್ ಎದ್ದೇಳ್ರಮ್ಮ, ಅಶಂಕ್ರ ಅಳ್ಬೇಡ ಬಿಡಪ್ಪ, ನಡೀರಿ. ಅಲ್ಲೆಲ್ಲ ಹೋಟ್ಲಾಗ ಊಟ ಕೊಡಿಸ್ತೀನಿ, ತಿನ್ಬಿಟ್ಟು ಊರು ಸೇರ್ಕೊಂಡು ನಡೀರಿ. ಅಮ್ಮ, ನನ್ನ ಮಗನ ನನ್ನ ಪಾಲಕ್ಕೆ ಯಾವತ್ತೋ ಸತ್ತೋದ್ನು.
ನಡೀತಾ ಮಚ್ಚಮ್ಮ, ಊಕ ಹೋನ. ಪಪ್ಪನು ಬೇರೆ, ಯಾರು ಬೇರೆ ನಮ್ಕ. ನಮ್ಮ ಅಮ್ಮನ್ ಕೇಳ್ತೀನಿ ನಡಿ ನಾನು.
ನಡೀರಿ ಆಶಂಕ್ರ, ಅಳ್ಬೇಡ, ಅಳ್ಕೂಡ್ದು, ನಡೀರಿ ಊರ್ಕೋಗೋಣ ನಡೀರಿ. ನನ್ನ ಪಾಲಕ್ ನನ್ನ ಮಗನ ಯಾವತ್ತೋ ಸತ್ತೋದ್ನು. ಬರ್ರಿ ಆದಿಶಂಕರ. ಕಾರುಣ್ಯ
ನಾವು ಓದ್ತೀರಿ ಪಪ್ಪ, ನಿನ್ನಿಚ್ಛ, ನೀ ಏನಾರ ಅಮ್ಮಕ ನಾವು ಓದ್ತೀರಿ.
ನಡೀರಮ್ಮ ನಡೀರಿ. ಛೆ, ಸ್ವಾತಿ ಇಷ್ಟೊಂದು ಮೋಸಗಾರ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ತೂ, ನನ್ನ ಬಂಗಾರದಂಥ ಹೆಂಡತಿ ಸರಸ್ವತಿನೇ ಎಷ್ಟೇ ವಾಸಿ. ಮುಂದುವರಿಯುವುದು.